ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಸೊಲ್ಮೆಲು ಮಾತೆರೆಗ್ಲ ಎನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸುರುತಾದ್ ಮಾತೆರೆಗ್ಲ ನವರಾತ್ರಿ ಪರ್ಬದ ಶುಭಾಶಯಗಳು. ಮಾರ್ನೆಮಿದ ಶುಭಾಶಯ ಮಾತೆರೆಗ್ಲ. ಮಾತೆರೆಗ್ಲ ದೇವೆರ್ ಎಡ್ಡೆ ಮಲ್ಪಡ್, ಮಾತೆರ್ನಾಲ ಕಷ್ಟ ಪೂರ ದೂರ ಆವಡ್ ಫಸ್ಟ್ ಅದಕ್ಕೆ ಏನೊಂದುಲ್ಲೆ. ಇನಿ ನವರಾತ್ರಿದ ರಡ್ಡನೇ ದಿನ, ಇನಿ ಮಂಗಳವಾರ. ಇನಿ ಬ್ರಹ್ಮಚಾರಿಣಿ ದೇವಿನ ಆರಾಧನೆ ಮಲ್ಪುವೆರ್. ಏರ್ ಪೂರ ದೇವೆರೆನ ಬ್ರಹ್ಮಚಾರಿಣಿ ದೇವಿನ ನಾ ಒಂಜಿ ಸ್ತೋತ್ರ ಪನ್ಪುನವಡ್, ಒಂಜಿ ಕಥೆನ್ ಕೇನ್ನವಡ್ ಏರ್ ಪೂರ ಮಲ್ತಾರ ನಿಕ್ಲೆ ಮಾತೆರ್ಲ ದೇವೆರ್ ಎಡ್ಡೆ ಮಲ್ಪಡ್. ಯಾನ್ಲ ಒಂಜಿ ಶ್ಲೋಕನ್ ಕೇಂಡೆ, ಯಾನ್ಲ ಎನ್ನಲ ಪೂರ ಆಂಡ್ ಬೇಲೆ ಪೂರ ಸಾಧಾರಣ ವ್ರತ ಪೂ.
ರಾಮ ಲಖನ ಸೀತಾ ಮನವಸಿ ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ವೀರ ವಿಕ್ರಮ ಬಜರಂಗಿ ಕುಮತಿ ನಿವಾರ ಸುಮತಿ ಕೆ ಸಂಗಿ ಕಾಂಚನ ಭರಣ ವಿರಾಜ ಸುವೇಶ ಕಾನನ ಕುಂಡಲ ಕುಂಚಿತ ಕೇಸ ಹಾಥ ವಜ್ರ ಧ್ವಜ ಬಿರಾಜೈ ಕಾಂತೆ ಮುಂಜಿ ಜನೇವು ಸಾಜೆ ಶಂಕರ ಸುವನ ಕೇಸರಿ ನಂದನ್ ತೇಜ ಪ್ರತಾಪ ಮಹಾಜಗ.
ಕಾಂಡೆದ ಪೂರ ಹೊರತ್ತ ಬೇಲೆ ಆಂಡೆನ್ನ ನೆಲ ಮಂತ ಒರೆಸುದು ಮೀದು ಅಂತ ದೇವರಿಗೆ ಪೂರ ದೀಪ ದೀದಾಂಡ್. ಮೀದು ದೀಪ ದೀದಾನಾಗ ಮಾತ್ರೆಗ್ಲ ದೇವೆರ್ ಎಡ್ಡೆ ಮಲ್ಪಡ್. ಇನಿ ಎಂಕ್ ದೇವಸ್ಥಾನ ಪೋವೊಡು ಮಧ್ಯಾಹ್ನ. ಎಂಕಲ್ನ ಊರ್ದ ಊರ್ದ ದೇವಸ್ಥಾನ ಪಂಡ ಮಾರಿಗುಡಿ ಉಂಡತ್ತೆ ಎಂಕಲ್ನ ಅಲ್ಪ. ಅಲ್ಪ ಇನಿ ದೇವೆರೆಗ್ ಒಂಜಿ ಬಂಗಾರ ಒಪ್ಪಿಸಾವುನಂಚಿನ ಒಂಜಿ ಕಾರ್ಯಕ್ರಮ ಉಂಡು, ಅವೆಕ್ ಪೋಡು. ಮಧ್ಯಾಹ್ನ ಪೋಪುನ, ಮಧ್ಯಾಹ್ನ ದುಂಬೆ ಪಂತೆರ್ ಈ ಥರ ಶಾಪುಗು ಮುಟ್ಟ ಅಲ್ಪ ಪೋಡು ಎಂಕ್ ಬೇಲೆ ಅಲ್ಪನಲ್ಪ ಪೋದು ಅದು ಬೊಕ್ಕ ಮಧ್ಯಾಹ್ನ ಪೋಡುಂದುಲ್ಲೆ. ತೋಡು ಏತ್ ಪೊರ್ತು ಆಪುಂಡು ಪಂದ್. ಎಂಕೊಂಜಿ ಕಾಂಡೆ ಕಾಂಡೆನೆ ಬೆಗರ್ದು ನೋಡುತ್ತಲ್ಲ ಎಂಚಿನ ಬೆಗರ್ನಂದು ಇಜ್ಜಿ ಎಂಕ್. ಎಂತ ಸುರುಕಾದ್ ಪಿದರುಡು ಮಗೆಲ ಉಲ್ಲೆ ಆಯೆಲ ಬರ್ಪೆ. ಆಯ್ಲ ಮೀದು ಪೂರ ರೆಡಿ ಆದ್ ಕುಲ್ಲುದೆ ಆಯನ್ ತೊಜ್ಪಾವುಜಿ ಯಾನ್ ಅತ. ಆಯನ್ ಬೊಕ್ಕ ತೊಜ್ಪಗ ಆಯನ್ ಆಯ್ ನಿಲ್ಕೋದುಲ್ಲೆ ಎಲ್ಲ. ಒಲ್ಲ ಬಲ ಏನ ಅಲ್ಪನ
Hi guys.
ಬಲಪ್ಪು ಯಾನ್ ಪಿದಾಡಿಯೆ ದೇವಸ್ಥಾನಗಂದು. ಒಂಜಿ ಸೀರೆ ತುತ್ತಿ. ಅಪ್ಪುಲ ಪಿದಾಡಿ. ಅಪ್ಪುಡೊಂಜಿ ಫೋಟೋ ದೆಪ್ಪರ ಪಂದ್ ಪಂಡುದು ಸಾಕಾಂಡ್ ಎಂಕ್. ಒಂಜಿ ದೆಪ್ಪುಂಡೆ ಒಂಜಿ ದೆಪ್ಪು. ಪತ್ತೊಂಜಿ ಗಂಟೆಗ್ ದೇವೆರೆಗ್ ಅವೇ ಬಂಗಾರ ಸಮರ್ಪಣೆ ಮಲ್ಪರ ಅಂದ್ ಪಾಡ್ದೆರ್. ಏತ್ ಪೊರ್ತ ಗಂಟೆ ಪತ್ತರ ಆದಾಂಡ್. ಉಂದೊಂಜಿ ಎನ್ನ ಬೇತಾಳೆ ಎನ್ನ ಬೆರಿ ಬುಡ್ಪುಜಿ. ಸಂತೆದ ಸಂತೆ ಮಾರ್ರೆ, ಎನ್ನ ಬೆರಿ ಬುಡ್ಪುಜಿ.
ಹೌದು, ಪನ್ಪುನ ಯಾನ್ ಮಾಯಿದ.
ಕರ್ಮ ಒಯ್ಟೇ ಪೋಂಡಲ ಬರ್ಪುನ ಬೆರಿ ಕಟ್ಟುದು ಪಾಡ್ನರಿದ್ದು ಮಾರ್ರೆ ಕರ್ಮದ. ಅಬ್ಬ ಮನಸ್ಸುಗೊಂಥರ ಸಮಾಧಾನ ಆವೊಂದುಂಡು ಎಂಕ್. ದಾಯೆಂದ್ ಗೊತ್ತಿಜ್ಜಿ. ಏಪಲ ಇಂಚನೆ ಇತ್ತುಂಡ ಯಾವುಂದು ಎನ್ನುವೆ ಯಾನ್. ಒಂಥರ
ಹ್ಯಾಪಿ.
ಹಾಂ ಹ್ಯಾಪಿ ಹ್ಯಾಪಿ ಇಂದತ್ತು ಆಂಡಲೊಂಜಿ ಒಂಥರ ಸಮಾಧಾನ ಆವೊಂದುಂಡು ಎಂಕಿನಿ.
ಇದು ನಂಗೊರಿಗೆ
ಅಮ್ಮ
ಖುಷಿ. Soft. Opposite word soft. ಯಾರು soft opposite word hard.
ಹ್ಞೂ ಹ್ಞೂ ಸುಮಾರನ್ನು ಬರುತ್ತಾನ ಇನ್ನು ಪೂರ?
ಹ್ಮ್.
ಹಾಂ ಪೂರ ಬರುತ್ತಾನ?
ಹಚ್ಚಿ ಆಡಿಯ.
ಈ ದೇವೆರ್ ಡೈನಕೇನುವ ಅಂದಪ್ಪ ಉಂತು ಕೇನು ಜಂಕ್ ದೇವೆರ್ ಡೈನಕೇನುವ ವಿದ್ಯೆಲ ಬುದ್ಧಿಲ ಬುಕ್ಕ ಬುಕ್ಕ <laughs> ಆತೇನಾ.
ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ವರದಿನ ಕೊಡ್ತಾ ಅಂಚನೆ ನಮ್ಮ ಇನ್ನಿತ ಈ ಕನಕ ಮಾಲೆ ಸಮರ್ಪಣೆದ ವರದಿಲ್ಲ ಅಗಲು ನಮ್ಮ ಆ, ಸುದ್ದಿ ಬಿಡುಗಡೆ ಪೇಪರ್ ಕೊರಲಿ ಅಕ್ಲೆಗ್ಲ ಈ ಸಮಾರಂಭ ಇನ್ನಿತ ಈ ಕಾರ್ಯಕ್ರಮಕ್ಕೂ ಸ್ವಾಗತ ಮತ್ತು ಅಭಿನಂದನೆ ಕೊಡೋದಿಲ್ಲ. ಅಂಚನೆ ನಮ್ಮ ಆ, ಪಂಚಾಯತ್ದ ಆ, ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಗಾಯತ್ರಿ ಮೇರ್ಲ ನಮ್ಮ ಈ ಕಾರ್ಯಕ್ರಮಕ್ಕೂ ಆಗಮಿಸಿದರು. ಕನಸು ಇನಿ ನನಸಾತನು ಆನ ಕೈಲ ಹೋಮದ ಟೈಮುಡು ಯಾಕಂದ್ರೆ ಪ್ರಧಾನ ಅರ್ಚಕರ ಪನ್ಲೆಕ್ಕನೆ ಆರತಿ ಮಲ್ಪನಾಗ ಆ ಭೂತಮಾಲೆ ಪೂರ್ಣ ಸಂದರ್ಭಡು ಆರೊಂಜಿ ನೆನೆತೊಂದಿತ್ತೇರು. ಈ ಧಾರ್ಮಿಕ ಸಭಾ ಕಾರ್ಯಕ್ರಮವು ನಮ್ಮ ಅಧ್ಯಕ್ಷತೆಯನ್ನು ಆಡಿದ ಸಮಾರಂಭದ ನಮ್ಮ ಆಡಳಿತ ಸಮಿತಿಯ ಅಧ್ಯಕ್ಷರು ವಹಿಸಿಕೊಂಡರು. ಅಂಚನೆ ಮುಖ್ಯ ಅತಿಥಿಗಳಾದ ಶ್ರೀಯುತ ಕಿರಣ್ ಚಂದ್ರ ಪುಷ್ಪಗಿರಿ ಮೇರ. ಅಂಚನೆ ಪ್ರತಿದಿನಲ ಮಧ್ಯಾಹ್ನ ಮಹಾಪೂಜೆ, ಅನ್ನ ಸಂತರ್ಪಣೆ, ಅಂಚನೆ ರಾತ್ರಿ ಭಜನಾ ಕಾರ್ಯಕ್ರಮ, ರಂಗಪೂಜೆ, ಅನ್ನ ಸಂದರ್ಭ ನಡೆದೊಂದು. ಪ್ರತಿದಿನಲ ಭಕ್ತಾಭಿಮಾನಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತದೆ ನಿಕಲು ಪಾಲ್ಗೊಳ್ಳು. ಅಂಚನೆ ಮಹಾಮಾಯಿ ದೇವನ ಕೃಪೆಗೆ ಪಾತ್ರ ನಿಖಲ ವಿನಂತಿ ಮಾಡ್ತೊಂದು. ಅಂಚನೆ ಪ್ರಸಾದವು ನಮ್ಮ ಊರ್ದಾಕ್ಲಂತೆ ಪರ ಊರ್ದಾಕ್ಲಿಗೆ ಅವಕಾಶ ಮಂತ ಕೊರಡು. ಅಕ್ಲೆ ನಮ್ಮ ದುಮ್ಮು ಸುಧಾರ್ಥ ಕೊರಡು. ಸ್ವಲ್ಪ ಪ್ರಸಾದ ಸ್ವೀಕಾರ, ಅಂಚನೆ ಅಲ್ಪ ಅನ್ನ ಇನಿ ಗೌರವ ಸಮರ್ಪಣೆ ಮಾಡ್ಕೊಳ್ಳಲ್ಲ.
ಮಸ್ತ್ ಬರ್ಸ ಬತ್ತುಂಡು ಮಾತ್ರ, ಬಾರಿ ಜೋರು ಬರ್ಸ ಬತ್ತುಂಡು. ದೇವಸ್ಥಾನ ಪೋದು ಪೂಜೆ ಪೂರ ಆಯಿ ಬೊಕ್ಕ ವನಸ್ ಪೂರ ಆದ್ ಯಾನ್ ಪಿರ ಪಿದಾಡಿಯೆ. ಗಣೋಮ ಮಂತ ಇತ್ತುಂಡು, ಗಣೋಮ ಆದ್ ಬೊಕ ದೇವೆರ್ನ ಬಂಗಾರ ಪೂರ ಪೂಜೆ ಆದ್ ಬೊಕ ಬಂಗಾರ ದೇವೆರೆಗ್ ಒಪ್ಪಿಸಾದ್ ಬೊಕ್ಕ ಪೂಜೆ ಮಹಾಪೂಜೆ ಆಯಿನ.